ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿರುವ ಸಿದ್ದಗಂಗಾ ಶ್ರೀಗಳ ಉದ್ಯಾನವನದಲ್ಲಿ ಕಾಯಕಯೋಗಿ ಫೌಂಡೇಶನ್ ಹಾಗೂ ಸಿದ್ದಗಂಗಾ ಶ್ರೀ ಸೇವಾ ಸಮಿತಿ ವತಿಯಿಂದ ಪ್ರತಿ ತಿಂಗಳು ನಡೆಯುವ ಸಿದ್ದಗಂಗಾ ಶ್ರೀ ದಾಸೋಹ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ದಾಸೋಹ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷ ಎಂ ಶಿವಕುಮಾರ್, ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಕಾಯಕ ದಾಸೋಹ ಎರಡರ ಮಹತ್ವವನ್ನು ತಮ್ಮ ವಚನಗಳ ಮೂಲಕ ತಿಳಿಸಿ ಬದುಕುವ ದಾರಿಯನ್ನು ತೋರಿಸಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಎಂ ಎಸ್ ಮಂಜುನಾಥ್ ಬೆಟ್ಟಳ್ಳಿ, ಯೋಗ ಶಿಕ್ಷಕ ಶಿವರುದ್ರಸ್ವಾಮಿ, ತಬ್ರೇಜ್ ಖಾನ್, ಸಾಗರ್, ನಟರಾಜು, ಬೆಳ್ಳಪ್ಪ, ಆಟೋರಾಜು, ಶಶಿಕಲಾ, ಮಹಾದೇವಪ್ಪ, ಪಂಚಲಿಂಗಯ್ಯ, ಪಾಪಣ್ಣ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ದಾಸೋಹದ ಅಂಗವಾಗಿ ನೂರಾರು ಜನರಿಗೆ ಅನ್ನಸಂತರ್ಪಣೆ ನೆರವೇರಿಸಲಾಯಿತು.
ಅಲ್ಲೇ ಅಲ್ಲೇ ತಕತ್ರ ಅವ್ರ ತಕತ್ರ ಇರೋಣ, ಅವ್ರ ತಕತ್ರ ಸ್ವೀಟ್ ತಿನ್ರಿ, ತಕತ್ರ ತಕತ್ರ ಹೆಂಗಲ್ರಿ ಬೆನ್ನಾಕ ಬೆನ್ನಾಕ ಅಂತ.
ಮಂಡ್ಯ ನಗರದ ಕಾಯಕಯೋಗಿ ಫೌಂಡೇಶನ್ ವತಿಯಿಂದ ದಾಸೋಹ ಕಾರ್ಯಕ್ರಮವನ್ನ, ಹುಣ್ಣಿಮೆ ದಾಸೋಹ ಕಾರ್ಯಕ್ರಮವನ್ನ ಕಳೆದ ತಿಂಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದಂಥ ಶಿವಕುಮಾರ್ನವರು, ಶಿವಕುಮಾರ್ ಸ್ವಾಮೀಜಿಯವರು ಹೆಂಗೆ ದಾಸೋಹಕ್ಕೆ ಆದ್ಯತೆಯನ್ನು ಕೊಟ್ಟರು, ಹಂಗೆ ಅವ್ರ ಹೆಸರಿನಲ್ಲಿ ಒಂದು ಸುಂದರವಾದ ಮಂಡ್ಯ ನಗರದಲ್ಲಿ ಒಂದು ಉದ್ಯಾನವನವನ್ನು ಮಾಡಿ ಇಡೀ ಮಂಡ್ಯ ನಗರದ ಇಲ್ಲಿ ತಿರುಗಾಡುವಂಥ ಎಲ್ಲ ಜನಸಾಮಾನ್ಯರು ಸದಾ ತಿರುಗಿ ನೋಡುವಂಥ ಒಂದು ಸುಂದರವಾದ ಉದ್ಯಾನವನವನ್ನ ನಿರ್ಮಿಸಿದ್ದಾರೆ. ಅವರ ತುಂಬ ಅವರ ಎಲ್ಲ ಶ್ರಮದ ಒಂದು ಶಕ್ತಿನೂ ಸುಧಾ ಇಲ್ಲಿ ಆ ಈ ಒಂದು ಉದ್ಯಾನವನದಲ್ಲಿ ಉದ್ಯ ಉದ್ಯಾನವನದಲ್ಲಿ ಅಡಗಿದೆ.
ಬನ್ನಿ ಹಂಗೆ ಒಂದ್ ಎರಡು ನಿಮಿಷ ಬನ್ನಿ, ಸ್ವಾಮೀಜಿದು ಪೂಜೆ ಇದೆ, ಪ್ರಸಾದ ಕೊಡ್ತೀವಿ, ಒಂದ್ ಎರಡು ನಿಮಿಷ ವೇಟ್ ಮಾಡಿ,
ಅವರ ಕಾನ್ಸೆಪ್ಟ್ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಪರಮ ಪೂಜ್ಯರ ಹೆಸರಿನಲ್ಲಿ ದಾಸೋಹ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ಅವರ ಒಂದು ಸಂಕಲ್ಪವಾಗಿದೆ.
ಎರಡು ನಿಮಿಷ.
ಅವರ ಒಂದು ಸಂಕಲ್ಪದ ಪ್ರಕಾರವಾಗಿ ಇವತ್ತು ನಾವು ದಾಸೋಹದ ಕಾರ್ಯಕ್ರಮವನ್ನ ಪರಮ ಪೂಜ್ಯರಿಗೆ ಪುಷ್ಪಾರ್ಚನೆಯನ್ನ ಮಾಡುವ ಮುಖಾಂತರ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷ ಅಂತ ಶಿವಕುಮಾರ್ನವರು ನಮ್ಮ ಮತ್ತು ಹಾಗೂ ಸಿದ್ಧಗಂಗಾ ಸೇವಾ ಸಮಿತಿ ಆ,